ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಪಾರ್ಟ್ 1ನಲ್ಲಿ ಅಹಲ್ಯಾದೇವಿ ಅಂತಂದರೆ ಆರತಿ ಉಕ್ಕಡದ ದೇವಸ್ಥಾನದ ಬಗ್ಗೆ ಹೇಳಿದೆ. ಪಾರ್ಟ್ 2 ಅಲ್ಲಿ ಅಹಲ್ಯಾದೇವಿಯ ಒಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ ಅಂತ ಹೇಳಿದ್ದೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೂ ಕೂಡ ಹೇಳಿದೆ. ಎಸ್, ಇವತ್ತು ನಾನು ಆ ಸುಂದರವಾದ ಕಥೆಯನ್ನ ಹೇಳ್ತೀನಿ. ಅಹಲ್ಯಾದೇವಿ ಕಲ್ಲಾಗಿತ್ತಾದ್ರೂ ಏಕೆ? ಅಹಲ್ಯಾದೇವಿಗೆ ಯಾರು ಶಾಪ ಕೊಟ್ಟಿದ್ದು? ಉಕ್ಕಡದ ಮಾರಮ್ಮ ಹೇಗೆ ನೆಲೆಸಿದ್ದು ಅಂತ ಕೂಡ ಹೇಳ್ತೀನಿ. ಇಲ್ಲಿ ದೇವಿಯ ವಿಗ್ರಹ ಮರದಿಂದ ಕೂಡಿದೆ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಅದು ಮಹಾಮುನಿ ಗೌತಮರ ಆಶ್ರಮ. ದೇವಲೋಕದಿಂದ ಧರೆಗಿಳಿದು ಬಂದ ದೇವೇಂದ್ರ ಗೌತಮ ಮಹರ್ಷಿಗಳ ಪರ್ಣಕುಟೀರದ ಪ್ರಶಾಂತ ಪರಿಸರಕ್ಕೆ ಮಾರು ಹೋಗಿದ್ರು. ದೇವೇಂದ್ರನಿಗೆ ತುಂಬಾ ದಾಹವಾಗಿತ್ತಂತೆ. ನೀರನ್ನ ಕುಡಿದರೂ ಅವರಿಗೆ ದಾಹ ತಣಿಯಲಿಲ್ಲ. ಅದಕ್ಕೆ ಕಾರಣ ಅವರ ಮನಸ್ಸು ಆಶ್ರಮದಲ್ಲಿದ್ದ ಒಂದು ಹೆಣ್ಣನ್ನ ನೋಡಿ ಚಂಚಲವಾಗಿತ್ತು. ಗೌತಮರ ಆಶ್ರಮದಲ್ಲಿ ಸೌಂದರ್ಯದ ಗಣಿ. ಆ ಚೆಲುವೆಯನ್ನ ನೋಡಿ ದೇವೇಂದ್ರನಿಗೆ ಕುತೂಹಲ ಹೆಚ್ಚಾಯಿತಂತೆ. ಇವಳ ಚೆಲುವಿಗೆ ಮಾರು ಹೋದ ಇಂದ್ರನಲ್ಲಿ ಮೋಹ ಕೂಡ ಹೆಚ್ಚಾಯಿತು. ಆಶ್ರಮದಲ್ಲಿ ಹೂಗಳನ್ನ ಕೀಳುತ್ತಿದ್ದ ಅಹಲ್ಯೆಯನ್ನು ಗೌತಮರು ಕರೆದರು. ಆಗ ದೇವೇಂದ್ರನಿಗೆ ಆ ಅಪ್ಸರೆ ಅಹಲ್ಯ ಮಹಾಮುನಿಗಳ ಧರ್ಮಪತ್ನಿ, ಪತಿವ್ರತ ಶಿರೋಮಣಿ ಎಂಬ ವಿಚಾರ ಕೂಡ ತಿಳಿಯಿತು. ಈ ಋಷಿ ಪತ್ನಿಯ ಸೌಂದರ್ಯವನ್ನ ನೋಡಿ ಮೋಹ ಪರವಶನಾಗಿದ್ದೇನೆ. ನಾನು ದೇವೇಂದ್ರ ನಿನ್ನನ್ನು ಮೋಹಿಸುತ್ತಿದ್ದೇನೆ, ನನ್ನ ಸ್ವೀಕರಿಸು ಎಂದು ಕೇಳಿಕೊಂಡ್ರು. ನನ್ನನ್ನ ಸ್ವೀಕರಿಸು ಎಂದು ಕೋರಿಕೊಂಡರೆ ಪತಿವ್ರತ ಶಿರೋಮಣಿ ನನ್ನನ್ನು ಒಪ್ಪಿಕೊಳ್ಳೋದಿಲ್ಲ. ಏನಾದರೂ ಆಗಲಿ, ಒಂದು ಕ್ಷಣದ ಮಟ್ಟಿಗಾದರೂ ಅಹಲ್ಯಾದೇವಿ ನನಗೆ ಬೇಕು ಎಂದು ಆಲೋಚನೆ ಮಾಡಿದ್ರು. ಅಹಲ್ಯಾದೇವಿ ಮಹಾ ಪತಿವ್ರತೆ, ಬ್ರಹ್ಮನ ಮಗಳು ಕೂಡ ಹೌದು. ತಂದೆ ಸ್ವತಃ ಸೃಷ್ಟಿಕರ್ತ. ಆದುದರಿಂದ ಸಕಲ ಸೌಂದರ್ಯವನ್ನ ಮಗಳಿಗೆ ಧಾರೆ ಎರೆದು ಜಗತ್ತಿನ ಅತಿಲೋಕ ಸುಂದರಿಯಾಗಿ ಮಾಡಿದ್ದ. ಗೌತಮರ ಧರ್ಮಪತ್ನಿಯಾಗಿದ್ದುಕೊಂಡು ಸಕಲ ಸುಖ ಭೋಗಗಳನ್ನು ತೊರೆದು ಪತಿಯೇ ಪರದೈವವೆಂದು ಭಾವಿಸುತ್ತಾ ಪತಿಗೆ ನೆರವಾಗುತ್ತಾ ವಾಸಿಸುತ್ತಿದ್ದಳು. ಏನೋ ಕೇಡು ಕಾದಿದೆ ಎಂದು ಗಾಬರಿಗೊಂಡಳು. ಹೇಗಾದರೂ ಸರಿ ಅಹಲ್ಯಾದೇವಿಯನ್ನು ಪಡೆಯಲೇಬೇಕೆಂದು ಬಯಸಿದ ದೇವೇಂದ್ರ ಕೆಟ್ಟ ಯೋಚನೆ ಮಾಡಿ ನಡುರಾತ್ರಿ ಗೌತಮರ ಆಶ್ರಮಕ್ಕೆ ಬಂದ. ಇಂದ್ರ ತನ್ನ ಮಾಯಾಜಾಲದಿಂದ ಕೋಳಿಯಂತೆ ಕೂಗತೊಡಗಿದ. ಇದರಿಂದ ಬೆಳಗಾಯಿತೆಂದು ತಿಳಿದ ಗೌತಮರು ಸ್ನಾನ ಮಾಡಲು ನದಿಯತ್ತ ಹೊರಟರು. ಪ್ರಶಾಂತವಾಗಿದ್ದ ಗಂಗೆಯಲ್ಲಿ ಮೀಯಲು ಕೈ ಹಾಕಿದೊಡನೆ ನಿದ್ರೆಯಿಂದ ಎದ್ದ ಗಂಗಾ ಮಾತೆ ಗೌತಮರಿಗೆ, ನಾನು ಇನ್ನೂ ನಿದ್ರೆಯಲ್ಲಿದ್ದೇನೆ, ಬೆಳಕು ಹರಿಯುವ ಮೊದಲೇ ಸ್ನಾನಕ್ಕೆ ಬಂದಿದ್ದೇಯಾ ಎಂದರು. ಗೌತಮರು ಕೋಳಿ ಕೂಗಿದ ನಂತರವೇ ಬಂದಿರುವುದಾಗಿ ಕೂಡ ಹೇಳಿದ್ರು. ಆಗ ಗಂಗೆ ಮಾತೆ, ಇದೇಕೋ ಏನೋ ಅವಘಡ ನಡೆಯುತ್ತಿದೆ, ಬೇಗ ಆಶ್ರಮಕ್ಕೆ ಹೋಗಿ ಎನ್ನುತ್ತಾಳೆ.
ಗೌತಮರು ವಾಪಸ್ ಆಗ್ತಾರೆ. ಅಷ್ಟರಾಗಲೇ ಮಾಯಾವಿ ಇಂದ್ರ ಗೌತಮರ ವೇಷದಲ್ಲಿ ಅಹಲ್ಯೆಯನ್ನ ಪೀಡಿಸುತ್ತಿದ್ದನು. ಒಪ್ಪದ ಅಹಲ್ಯಾದೇವಿ ಯಾರೋ ಮಾಯಾವಿ ರಾಕ್ಷಸ ತನ್ನ ಪತಿಯ ರೂಪದಲ್ಲಿ ಬಂದಿದ್ದಾನೆ ಎಂದು ಆಶ್ರಮಕ್ಕೆ ಬಿಟ್ಟುಕೊಳ್ಳದೆ, ನೀನು ಯಾರು, ನನ್ನ ಹತ್ತಿರ ಬಂದ್ರೆ ನನ್ನ ಕೆಂಗಣ್ಣಿಗೆ ಗುರಿಯಾಗುತ್ತೆ ಅಂತ ಎಚ್ಚರ ಕೂಡ ಮಾಡಿದ್ರು. ತನ್ನ ಪತ್ನಿ ಪರಪುರುಷನ ಜೊತೆ ಮಾತನಾಡುತ್ತಿರುವುದನ್ನ ಕಂಡು ತಪ್ಪು ತಿಳುವಳಿಕೆಯಿಂದ ಕೆಂಡಾಮಂಡಲರಾಗಿ ದೇವಿಗೆ ನೀನು ಕಲ್ಲಾಗಿ ಹೋಗು ಅಂತ ಶಾಪ ನೀಡಿದ್ರು. ಗೌತಮರನ್ನ ಕಂಡು ಮಾಯಾವಿ ಇಂದ್ರ ವಾಸ್ತವಿಕತೆಯ ಅರಿವಾಗಿ ಮಹರ್ಷಿಗಳ ಕಾಲು ಹಿಡಿದು ತನ್ನ ತಪ್ಪನ್ನ ಮನ್ನಿಸುವಂತೆ ಬೇಡಿಕೊಳ್ತಾರೆ. ಇಲ್ಲಿ ಅಂತಹ ಪ್ರಮಾದ ಜರುಗಿಲ್ಲ. ನಾನು ತಮ್ಮ ಪತ್ನಿಯನ್ನ ಕಂಡು ಮೋಹ ಪರವಶನಾಗಿದ್ದು ನಿಜ. ಈ ವಿಚಾರವಾಗಿ ದೇವಿ ಹಾಗೂ ನನ್ನೊಡನೆ ವಾದ ನಡೆಯುತ್ತಿತ್ತು ಅಂತ ಹೇಳಿದ್ರು. ಮೊದಲೇ ಕೋಪಿಷ್ಠರಾದ ಗೌತಮರು ಇಂದ್ರನ ಮಾತಿನಿಂದ ಕೆರಳಿ, ಋಷಿ ಪತ್ನಿಯನ್ನ ಪೀಡಿಸಿದ ಕಾರಣ ನಿನ್ನ ದೇಹದಲ್ಲೆಲ್ಲ ಕಣ್ಣುಗಳಾಗಿ ಅವುಗಳೆಲ್ಲ ಹುಣ್ಣಾಗಿ ಕೀವು ಸದಾ ಸೋರುತ್ತಿರಲಿ, ಈ ಜಗತ್ತು ಅಸಹ್ಯ ಪಡುವಂತಾಗಲಿ ಎಂದು ಇಂದ್ರನಿಗೆ ಶಾಪವನ್ನ ನೀಡ್ತಾರೆ. ಅಹಲ್ಯಾದೇವಿ ತನ್ನದಲ್ಲದ ತಪ್ಪಿಗೆ ಶಾಪಗ್ರಸ್ತಳಾಗಿ ಪತಿ ಗೌತಮರಲ್ಲಿ ಸಪ್ತ ಸಾಗರವೇ ಉಕ್ಕಿ ಹರಿಯುವಂತೆ ಕಣ್ಣೀರನ್ನ ಇಡ್ತಾಳೆ. ಅಷ್ಟರಾಗಲೇ ಗೌತಮರು ಅಹಲ್ಯಾಗೆ ಶಾಪ ನೀಡಿರ್ತಾರೆ. ಒಮ್ಮೆ ಕೊಟ್ಟ ಶಾಪ ಮರಳಿ ಪಡೆಯಲು ಸಾಧ್ಯವಿಲ್ಲ. ಸತ್ಯ ತಿಳಿದ ಗೌತಮರು, ನೀನು ತಪ್ಪು ಮಾಡದಿದ್ದ ಸಂದರ್ಭದಲ್ಲಿ ಮುಂದೊಂದು ದಿನ ರಾಮನು ಈ ಮಾರ್ಗವಾಗಿ ಬಂದಾಗ ಆತನ ಪಾದ ಸ್ಪರ್ಶದಿಂದ ಶಾಪ ವಿಮೋಚನೆಯಾಗುತ್ತದೆ. ನೀನು ತಪ್ಪು ಮಾಡದೇ ಇದ್ದರೆ ನಿನ್ನ ಶಾಪ ವಿಮೋಚನೆಯಾಗುವುದಿಲ್ಲ ಎಂದು ತಿಳಿಸ್ತಾರೆ. ಆಗ ಅಹಲ್ಯ ದೇವಿಯು ಕಲ್ಲಾಗಿರ್ತಾಳೆ. ಶಾಪಗಳು ಕೂಡ ಕಳೆಯುತ್ತದೆ. ಆರೋಪಿ ಅಹಲ್ಯ ಶಾಪ ವಿಮೋಚನೆಯನ್ನ ಎದುರು ನೋಡುತ್ತಿರ್ತಾಳೆ. ಕಾಡಿನಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣ ಸಂಚರಿಸುತ್ತಾರೆ. ಆಗ ಮಧ್ಯೆ ಗೌತಮ ಮುನಿಗಳು ವಾಸಿಸುತ್ತಿದ್ದ ಆಶ್ರಮದ ಬಳಿ ಬರುತ್ತಾರೆ. ಗುಹೆಯಲ್ಲಿ ಸೀತೆಯನ್ನ ಬಿಟ್ಟು ಶ್ರೀರಾಮ ಲಕ್ಷ್ಮಣರು ಬರುತ್ತಿರಬೇಕೆಂದು ದಪ್ಪವಾದ ಬಂಡೆಯೊಂದರ ಮೇಲೆ ಶ್ರೀರಾಮನ ಪಾದ ಸ್ಪರ್ಶಿಸುತ್ತದೆ. ಥಟ್ಟನೆ ಕಲ್ಲಿನ ಬಂಡೆ ಸೌಂದರ್ಯವತಿ ಹೆಣ್ಣೊಬ್ಬಳ ರೂಪದಲ್ಲಿ ಪರಿವರ್ತನೆಯಾಗುತ್ತೆ. ಅಹಲ್ಯಾದೇವಿ ರಾಮನಿಗೆ ತನ್ನ ಕಥೆಯನ್ನೆಲ್ಲ ಹೇಳಿ ನಮಸ್ಕರಿಸುತ್ತಾಳೆ. ಆಗ ರಾಮ, ಮಹಾಪತಿವ್ರತೆಯ ದರ್ಶನ ಪಡೆದು ಜನ್ಮ ಸಾರ್ಥಕವಾಯಿತು. ಜಗತ್ ಜನನಿಯನ್ನ ಕಣ್ಣಾರೆ ಕಾಣುವ ಸೌಭಾಗ್ಯ ದೊರೆತಿದ್ದು ನನ್ನ ಪುಣ್ಯವೆಂದು ಆಕೆಯ ಪಾದಗಳಿಗೆ ತಲೆಬಾಗಿ ನಮಸ್ಕರಿಸುತ್ತಾನೆ. ವಿಮೋಚನೆಯಾದ ವಿಷಯ ಅರಿವಾಗಿ ತಕ್ಷಣ ಗೌತಮರು ಪ್ರತ್ಯಕ್ಷರಾಗ್ತಾರೆ. ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾಳೆ. ದೇವತೆಗಳೆಲ್ಲ ಪ್ರತ್ಯಕ್ಷ ಕೂಡ ಆಗ್ತಾರೆ. ಅಹಲ್ಯೆಯ ತಂದೆ ಬ್ರಹ್ಮನು ಪ್ರತ್ಯಕ್ಷನಾಗ್ತಾನೆ. ಎಲ್ಲರೂ ಏನು ವರ ಬೇಕೆಂದು ಕೇಳುತ್ತಾರೆ. ಆಗ ಅಹಲ್ಯ, ನೀವು ಕೊಟ್ಟ ಈ ಸೌಂದರ್ಯದಿಂದ ನಾನು ಕಳಂಕವನ್ನ ಹೊರಬೇಕಾಯಿತು. ಈ ಸೌಂದರ್ಯ ನನಗೆ ಸಾಕು ಎಂದು ಹೇಳುತ್ತಾಳೆ. ಆಗ ಪರಮೇಶ್ವರು ಅಹಲ್ಯೆಯನ್ನ ಕುರಿತು, ಮಗು ಅಹಲ್ಯ, ನೀನು ಮಹಾನ್ ಪತಿವ್ರತೆ. ಸೌಂದರ್ಯವೆಂಬುದು ನಿನಗೆ ಮುಳುವಾಯಿತು. ನಿನ್ನಂತೆಯೇ ಲಕ್ಷಾಂತರ ಮಹಿಳೆಯರು ಭೂಲೋಕದಲ್ಲಿ ಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ದುಷ್ಟರನ್ನ ಶಿಕ್ಷಿಸಲು ಶಕ್ತಿ ಮಾತೆಯ ಮಾರಮ್ಮಳಾಗಿ ಅವತರಿಸು ಎಂದು ವರ ಕೂಡ ನೀಡ್ತಾರೆ. ಹೀಗೆ ದೇವತೆಗಳ ಅನುಗ್ರಹದಿಂದ ಅಹಲ್ಯ ದೇವಿಯು ಮಾರಮ್ಮಳಾಗಿ ಮರದ ಕೊರಡಿನ ಮೂರ್ತಿಯ ರೂಪ ತಾಳಿ ಕಾವೇರಿ ನದಿಯಲ್ಲಿ ಆರತಿ ಉಕ್ಕಡ ಗ್ರಾಮದ ಬೆಸ್ತ ಜನಾಂಗದವರಿಗೆ ದೊರೆಯುತ್ತಾಳೆ.
ಅಹಲ್ಯ ದೇವಿಯ ಸುಂದರವಾದ ಕತೆ ಇಷ್ಟ ಆಯಿತು ಅಂತ ನಿಮ್ಮೆಲ್ಲರಿಗೂ ಅಂತ ಅನಿಸಿದ್ರೆ,
ಈ ಕತೆ ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ.
ಪ್ಲೀಸ್ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Bye.